ಹದಿನಾರನೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಪ್ರತಿ ವರ್ಷ ಬರ್ತಾಯಿರ್ತೀವಿ ನಾವು ಲಾಸ್ಟ್ ಇಯರು ಬಂದಿದ್ದು ಇದೊಂಥರ ನಮ್ಮದು ಮನೆ ಹಬ್ಬ ಥರ ಇಲ್ಲಿ ಫೆಸ್ಟಿವಲ್ ನಡೆದ್ರೆ ನಮ್ಮ ಮನೆಗೆ ನಾವೇ ಬಂದು ನಿಮ್ಮ ಮುಂದೆ ಒಂದು ಹೆಮ್ಮೆ ಅನಿಸುತ್ತೆ ಇವತ್ತು ಕನ್ನಡ ಸಿನಿಮಾ ಎಷ್ಟು ಮಟ್ಟಿಗೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಲಿ ನಮ್ಮದು ಬಾವುಟ ಇದ್ದೀವಿ ಅಂದರೆ ಅದ್ರ ಭಾಳ ಆಗುತ್ತೆ ಇವತ್ತು ಆ ಫಿಲ್ಮ್ ಫೆಸ್ಟಿವಲ್ಗೆ ನಾವು ಚೀಫ್ ಗೆಸ್ಟಾಗಿ ಬಂದಿರೋದು ಅವರು ಡಿ ಕೆ ಶಿವಕುಮಾರ್ ಅವರು ಅವ್ರ ಜೊತೆಲಿ ಬರ್ತಾ ಇರೋದು ಭಾಳ ಖುಷಿಯಾದ ವಿಷಯ ಹಾಗೂ ಕಿಶೋರ್ ನಾವು ಕಿಶೋರ್ ನಮ್ಮ ಜೊತೆಲೆ ರಾಕ್ಷಸ ಪಿಕ್ಚರ್ ಹೆಂಟ್ರಾಗಿದ್ದು ಇವತ್ತು ನೋಡಿದ ತಕ್ಷಣ ಜ್ಞಾಪಕ ಆಯಿತು ಒನ್ ಆಫ್ ದ ಫೈನಸ್ಟ್ ಆ್ಯಕ್ಟ್ರ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರಿಯಾಂಕಾ ಮೋಹನ್ ಅವರು ಅಷ್ಟೇ ಅವರು ಕ್ಯಾಪ್ಟನ್ ಮಿಲ್ಲರ್ ಇಲ್ಲೇ ಓದಿರೋ ಹುಡುಗಿ ಅವರು ಬ್ಬಿಡ್ಗ ತಮಿಳು ಸಿನಿಮಾದಲ್ಲಿ ಜಾ ಜಾಸ್ತಿ ಮಾಡ್ತಾ ಇದ್ದಾರೆ ಸೊ ಎಲ್ಲ ನಮ್ಮ ಉಮಾಶ್ರೀ ಅವರಿದ್ದಾರೆ ಆಮೇಲೆ ಸಾಯಿ ಪ್ರಕಾಶ್ ಅವರು ದೊಡ್ಡಣ್ಣವರು ರೋತನ್ ವೆಂಕಟೇಶ್ವರ್ ಎಲ್ಲರೂ ಇದ್ದಾರೆ ಭಾಳ ಖುಷಿಯಾಗುತ್ತೆ ಬಂದು ಈ ರೀತಿ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳೋದು ತುಂಬ ಆಗುತ್ತೆ ನಾನು ಅಷ್ಟೇ ಜಸ್ಟ್ ಇವತ್ತೇ ನನ್ನ ಸರ್ಜರಿ ಮುಗಿಸ್ಕೊಂಡು ಬಂದೆ ನಿಮ್ಮ ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ ಯಾಕಂದರೆ ನಿಮ್ಮ ಒಂದು ಬೆಸ್ಟ್ ವಿಶಸ್ಸು ಪೂಜೆ ಪುನಸ್ಕಾರ ನಮಗೆ ಇವತ್ತು ಇಲ್ಲಿವರೆಗೂ ತಮ್ಮ ನಿಲ್ಲಿಸಿದೆ ನಾನು ಯಾವತ್ತೂ ನಿಮ್ಮ ಈ ಪ್ರೀತಿ ವಿಶ್ವಾಸ ಮರೆಯಲ್ಲ ಇನ್ನೇನು ನಾಳೆ ದಿಂದ ಶೂಟಿಂಗ್ ಶುರು ಮಾಡ್ತಾ ಇದ್ದೀನಿ ತಮ್ಮೆಲ್ಲರೂ ಸಹಕಾರ ವಿಶ್ವಾಸ ಹೆಂಗಿತ್ತು ಅದೇ ಥರ ಆ ಸಹಕಾರ ಇರುತ್ತೆ ಅಂತ ಭಾವಿಸ್ತೀನಿ ಅದೇ ಎನರ್ಜಿ ಇರುತ್ತೆ ಅದೇ ಪವರ್ ಇರುತ್ತೆ ಪವರ್ ಹೋಗೋಲ್ಲ ಯಾಕಂದರೆ ನೀವು ಎಲ್ಲರ ಆಶೀರ್ವಾದ ಇದರಿಂದ ಖಂಡಿತ ಆ ಪವರ್ ಇದ್ದೇ ಇರುತ್ತೆ ಖಂಡಿತ ಸಿನ್ಸಿಯರ್ ವರ್ಕ್ ಮಾಡ್ತೀನಿ ಏನಿವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಒಂದು ಒಂದು ಥೀಮ್ ಮಾಡಿದ್ದಾರೆ ಅದು ಭಾಳ ಅರ್ಥಪೂರ್ಣ ಅಂತ ನಾನು ಭಾವಿಸ್ತೀನಿ ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲ ಭಾಷೆ ಆಗಲಿ ಯಾವುದೇ ಭಾಷೆ ಆಗಲಿ ಯಾವುದೇ ಜನಾಂಗ ಆಗಲಿ ನಾವು ಯಾವತ್ತೂ ಎರಡು ಕೈಯಿಂದ ಸ್ವಾಗತಿಸ್ತೀವಿ ಹಾಗೂ ಪ್ರೀತಿಸ್ತೀವಿ ಸೊ ಇವತ್ತು ಏನು ಈ ಒಂದು ಥೀಮ್ ಮಾಡಿದರೆ ನನಗೆ ಬಹಳ ಅಟ್ರಾಕ್ಟ್ ಆಯಿತು ಬಹಳ ಖುಷಿ ಆಯಿತು ಸೊ ಎಲ್ರಿಗೂ ಒಳ್ಳೇದಾಗಲಿ ಜೈ ಹಿಂದ್ ಜೈ ಕರ್ನಾಟಕ ಮಾ ಇದು ಮಾನವೀಯ ಸಂದೇಶದ ಜನವಾಹಿನಿ